ಜನಗಳು ಗೊತ್ತಿದ್ದು ಗೊತ್ತಿದ್ದು ಕೆಟ್ಟವ್ರ ಮಾತು ಕೇಳ್ತಾರೆ ನೋಡಿ, ಅವರು ಅತಿ ಕೆಟ್ಟವರೇ. ಅವರು ಫ್ರೆಂಡ್ಶಿಪ್ಪೇ ಬೇಡ ನನಗೆ, ಅದಕ್ಕೋಸ್ಕರ ಬಂದ್ ಬಂದ್ ಮಾಡಿಬಿಟ್ಟಿನಿ.
ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರಿಗೂ thank you, thank you so much. ಯಾಕಂದರೆ ನನಗೆ $100 ಕಂಪ್ಲೀಟ್ ಆಯಿತು. ಎಲ್ಲರಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನಾನು ಸ್ವಲ್ಪ ನನಗೆ ಒಂದು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರಲ್ವ, ಅವರ ಒಂದು ಹೆಸರುಗಳನ್ನು ಮೆನ್ಷನ್ ಮಾಡ್ತೀನಿ. ಖಂಡಿತವಾಗ್ಲೂ ಅವರ ಒಂದು ಹೆಸರನ್ನು ಕೇಳಿಬಿಟ್ಟು ನೀವು ಖುಷಿ ಪಡಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಒಂದು ಖುಷಿ ವಿಚಾರ ಹೇಳಬೇಕಾದ್ರೆ ಜೊತೆಗೆ ಒಳ್ಳೆಯವ್ರ ಸಪೋರ್ಟು ಇದ್ರೆ ತಾನೇ ನಾನು ನಿಮಗೆ ಖುಷಿ ವಿಚಾರ ಹೇಳ್ಕೊಳ್ಳೋದಕ್ಕೆ ಸಾಧ್ಯ. ಖಂಡಿತವಾಗ್ಲೂ ಬನ್ನಿ.
ನಾನು ಯೂಟ್ಯೂಬ್ಗೆ ಏನು ಬಂದೆ ಅಲ್ವಾ, ಅದಕ್ಕೆ ಯಾರು ಕಾರಣ ಅಂತ ಅಂದ ಹೇಳಿದ್ರೆ, ನನಗೆ ಯೂಟ್ಯೂಬಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೂ ಬರ್ತಿರ್ಲಿಲ್ಲ. ಒಂದಿಷ್ಟು ಗೊಂದಲ, ಯಾಕಂದ್ರೆ ಯಾವತ್ತೂ ನಾನು ನೋಡಿರ್ಲಿಲ್ಲ ಯಾವ ಥರ ಅಪ್ಲೋಡ್ ಮಾಡಬೇಕು, ಯಾವ ಥರ ಇಲ್ಲ ಅಂತಂದ್ಬಿಟ್ಟು ಸ್ವಲ್ಪನೂ ಗೊತ್ತಿರ್ಲಿಲ್ಲ ನನಗೆ. ನನಗೆ ಒಬ್ರು ಪರಿಚಯ ಆದ್ರು. ಪರಿಚಯ ಅಂದ್ರೆ ಯೂಟ್ಯೂಬಿಂದಲೇ ಅವರು ಲೈವ್ ಎಲ್ಲ ಮಾಡ್ತಾಯಿದ್ರು. ನಾನು ಹೋದೆ, ಇವರು ಏನ್ ಮಾಡ್ಬೋದು ಅಂತಂದ್ಬಿಟ್ಟು ಹೋಗಿ ನೋಡಿದಾಗ ಲೈವ್ ಎಲ್ಲ ಆನ್ ಇತ್ತು. ಹೋಗಿ ಹೆಂಗ ಮೆಸೇಜ್ ಮಾಡೋದು, ಹೆಂಗ್ ಟೈಪ್ ಮಾಡೋದು ಅಂತ ಗೊತ್ತಿಲ್ಲ ನನಗೆ. ಆಮೇಲೆ ಒಂದೊಂದಾಗಿ ನೋಡ್ಕೊಂಡು ನೋಡ್ಕೊಂಡು ಹೋಗಿ ಹಾಯ್ ಅಂತ ಹಾಕಿದ್ದೆ. ಅವ್ರ ಹಾಯ್ ಅಂತ ಹಾಕಿದ್ರು. ಅವ್ರ ಹೆಸರು ಬಂದು ಚಂದ್ರಕಲಾ ಅಂತ ಅಂದ್ಬಿಟ್ಟು. ಅವ್ರ ಹಂಗೆ ಅಷ್ಟು ಕ್ಲೋಸ್ ಆಗಿ ಅಷ್ಟು ಫ್ರೆಂಡ್ಶಿಪ್ ಇಂದ, ನಿಯತ್ತು ಫ್ರೆಂಡ್ಶಿಪ್ ಅಂದ್ರೆ ಇದೇನೆ. ಇನ್ನೂ ಇದಾರೆ ನನಗೆ. ಇವ್ರ ಹೆಸರಷ್ಟೇ ತಗೊಂಡ್ರು ಅಂತ ನೀವು ಯಾರು ಬೇಜಾರಾಗಕ್ ಹೋಗ್ಬೇಡಿ. ನಾನು ಸ್ಟಾರ್ಟಿಂಗ್ ಇಂದ ನಾನು ಹೇಳ್ತಾ ಇರೋದು ಯೂಟ್ಯೂಬ್ ಅಲ್ಲಿ. ನಿಜವಾಗ್ಲೂ ಒಂದು ಅಷ್ಟೊಂದು ಫ್ರೆಂಡ್ಶಿಪ್ ಅಲ್ಲಿ ಇವತ್ವರೆಗೂ ಪವಿತ್ರವಾಗಿ ಉಳ್ಕೊಂಡಿದೆ ನಮ್ಮ ಒಂದು ಫ್ರೆಂಡ್ಶಿಪ್. ಇವತ್ವರೆಗೂ ನನಗೂ ಮತ್ತೆ ಚಂದ್ರಕಲಾ ಒಂದು ಪವಿತ್ರವಾದ ಒಂದು ಫ್ರೆಂಡ್ಶಿಪ್ ಉಳ್ಕೊಂಡಿದೆ. ಅದಾದ್ಮೇಲೆ ನನ್ಗೆ ಹೋಗ್ತಾ ಇದ್ದೆ, ಹೋಗಿ ಅವರೆಲ್ಲ ಸ್ವಲ್ಪ ಬ್ಲೌಸ್ ಕಟ್ಟಿಂಗು, ಸ್ಟಿಚಿಂಗ್ ಎಲ್ಲ ಶೇರ್ ಮಾಡ್ಕೊಂತ ಇದ್ರು. ಹೋದೆ, ನಾನು ಆಲ್ರೆಡಿ ಕಲ್ತಿದ್ದೆ. ನಾನು ಹೆಂಗ್ ಅನ್ಕೊಂಡೆ ಅಂತಂದ್ರೆ, ನಾನು ಕಲ್ತಿದ್ದೀನಿ, ನನಗೂ ಬರುತ್ತೆ ಅಲ್ವಾ, ಇವರು ಯಾವ ತರ ಅಪ್ಲೋಡ್ ಮಾಡ್ತಾ ಇದಾರಲ್ವಾ, ನಾನು ಕಲ್ತಿರೋದನ್ನ ನಾನು ಇನ್ನೊಬ್ಬರಿಗೆ ಶೇರ್ ಮಾಡ್ಕೊಂಡ್ರೆ ಖುಷಿ ಆಗುತ್ತೆ ಅಲ್ವಾ ಅವ್ರಿಗೂ ಕೂಡ ಅಂತಂದ್ಬಿಟ್ಟು ನಾನ್ ಕೂಡ ವಿಡಿಯೋಸ್ ಹಾಕೋಣ ಅಂತಂದು ಸ್ವಲ್ಪ ಯೂಟ್ಯೂಬ್ ಐಡಿ ಎಲ್ಲ ನೇಮ್ ಎಲ್ಲ ಕ್ರಿಯೇಟ್ ಮಾಡ್ಕೊಂಡು ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಅವಾಗ ಅವ್ರ ನಂಬರ್ ನನ್ನ ಕಡೆ ಸಿಕ್ಕಿತ್ತು, ಚಂದ್ರಕಲಾ ಅವ್ರದ್ದು. ತಗೊಂಡಿದ್ವಿ, ಇಬ್ರು ತಗೊಂಡಿದ್ವಿ. ಅವ್ರ ನಂಬರ್ ನಾನ್ ತಗೊಂಡೆ, ನನ್ನ ನಂಬರ್ ಅವ್ರು ತಗೊಂಡಿದ್ರು. ನಾನು ಫೋನ್ ಮಾಡಿದೆ, ಹಿಂಗ್ ಮಾಡಕ್ಕಂತ ಮಾಡಿದೀನಿ ಚಂದ್ರಕಲಾ ಸಿಕ್ಸ್ ಅಂತ. ಓಕೆ ಅಕ್ಕ ಮಾಡಿ ಅಂತ ಹೇಳಿದ್ರು. ಅವಾಗ ನನಗೆ ಐಡಿ ಕ್ರಿಯೇಟ್ ಮಾಡಕ್ಕೂ ಬರ್ತಿರ್ಲಿಲ್ಲ. ಪ್ರತಿ ಒಂದನ್ನು ಹೇಳ್ಕೊಟ್ಟಿದ್ದು ಚಂದ್ರಕಲಾನೇ. ಇವತ್ತು ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಹಾಕ್ಲಿಕ್ಕೆ ನಾನು ಕಲ್ತಿರೋದು ಚಂದ್ರಕಲೆಯಿಂದನೇ ಕಲ್ತಿರೋದು.
ಇಷ್ಟಪಡ್ತೀನಿ. ಕರೆಕ್ಟ್.
ಯಾವಾಗಲೂ ಹೀಗೆ ಇರಬೇಕು ಅಂತ ನನ್ನ ಒಂದು ಆಸೆ ಚಂದ್ರಕಲಾ ಖಂಡಿತವಾಗ್ಲೂ. ಓಕೆ, ಅದಾದ್ಮೇಲೆ ನನಗೆ ಲೈವ್ ಎಲ್ಲ ಆನ್ ಆಯ್ತು, ಲೈವ್ ಎಲ್ಲ ಆಪ್ಷನ್ಸ್ ಎಲ್ಲ ಆನ್ ಆಯ್ತು. ನಾನು ಲೈವ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಅದಾದ್ಮೇಲೆ ಲೈವ್ ಅಲ್ಲಿ ಒಂದಿಷ್ಟು ಜನ ಬರ್ತಾ ಇದ್ರು. ಯಾರ್ಯಾರಪ್ಪ ಅಂತಂದ್ರೆ, ಸ್ಟಾರ್ಟಿಂಗ್ ನಾನು ಹೇಳ್ತಾ ಇರೋದು ಅರುಣ್ ಬ್ರದರ್ ಅಂತ ಬರ್ತಾ ಇದ್ರು, ಅವ್ರದ್ದು ಕೂಡ ಚಾನಲ್ ಇದೆ. ಅರುಣ್ ಬ್ರದರು ಮತ್ತೆ ಸ್ವಾಗ್ ಬ್ರದರು, ಮತ್ತೆ ನನ್ಗೆ ಅವಾಗ ಭವ್ಯ ಹರೀಶ್ ಅಂತ ಅಂದ್ಬಿಟ್ಟು ಬರ್ತಾ ಇದ್ರು. ಒಂದಿಷ್ಟು ಜನ ಡೈಲಿನೂ ಬರ್ತಾ ಇದ್ರು. ನನ್ಗೆ ಒಂದು ದಿನನೂ ಮಿಸ್ ಮಾಡ್ದೇನೆ ಡೈಲಿ ಬರ್ತಾ ಇದ್ರು. ಒಂದು 3-4 ತಿಂಗಳು ಬಂದ್ರು. ಅವಾಗ ಒಬ್ಬೊಬ್ರೆ ಸ್ವಲ್ಪ ಅವ್ರ ಕೆಲ್ಸ ಒತ್ತಡದಿಂದ ಸ್ವಲ್ಪ ದೂರ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರು ಅವಾಗ ಹೋಗ್ತಾ ಇದ್ರು. ಅವಾಗ ನಾನು ಕೂಡ ಸ್ವಲ್ಪ ಲೈವ್ ಅನ್ನ ಕಮ್ಮಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಲೈವ್ ಎಲ್ಲ ಜಾಸ್ತಿ ಮಾಡಕ್ಕೆ ಇಷ್ಟ ಆಗ್ತಿರ್ಲಿಲ್ಲ ನನ್ಗೆ. ವಿಡಿಯೋಸ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಈ ವಿಡಿಯೋಸ್ನೇ ನನಗೆ ನೋಡ್ಕೊಂಡ್ಬಿಟ್ಟು WH complete ಮಾಡ್ಕೋಬೇಕು ಅಂತ ನನ್ನ ಒಂದು ಆಸೆ. ಅದಾದ್ಮೇಲೆ ನನಗೆ ದುಬೈ ಸುಮ್ಮಿ ಅವರು ಪರಿಚಯ ಆಗ್ತಾರೆ. ಅವರು ಸಿಕ್ಕಾಪಟ್ಟೆ ಪರಿಚಯ ಆಗ್ಬಿಟ್ರು ನನಗೆ. ಖುಷಿ ಆಗುತ್ತೆ ನನಗೆ. ಒಬ್ಬೊಬ್ಬರೇ ನನಗೆ ಸಿಕ್ಕಿರೋದು ಒಳ್ಳೆ ಫ್ರೆಂಡ್ಸ್ ಒಂದು ಸರ್ಕಲ್ ಸಿಕ್ಕಿದೆ. ಆದ್ರೆ ಎಲ್ಲ ಒಂಚೂರು ಎಡು ಬಿಟ್ಟೆ ಹೋಗ್ಲಿ, ಅದು ಬಿಟ್ಟಾಕಿ. ಬಟ್ ನನ್ಗೆ ಪ್ರತಿ ಒಬ್ರು ಹಂತ ಹಂತವಾಗಿ ಸಿಗ್ತಾ ಹೋದ್ರಲ್ವಾ, ತುಂಬಾ ಒಂದು ಖುಷಿ ಆಗುತ್ತೆ. ಅದಾದ್ಮೇಲೆ ನನಗೆ ದುಬೈ ಸುಮ್ಮಿ ಅವರು ಸಿಗ್ತಾರೆ, ತುಂಬಾ ಖುಷಿ ಆಗುತ್ತೆ. ಅವ್ರ ಸಪೋರ್ಟು ಇವತ್ನವರೆಗೂ ಇದೆ ನನ್ಗೆ. ಖಂಡಿತವಾಗ್ಲೂ ಒಂದು ಖುಷಿ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಇವತ್ನವರೆಗೂ ನಾನು ಒಂದ್ಸಲನು ಭೇಟಿನೇ ಆಗಿಲ್ಲ. ಅವ್ರೆಲ್ಲೋ ನಾವೆಲ್ಲ, ಅವ್ರು ದುಬೈಯಲ್ಲಿದ್ದಾರೆ, ನಾನು
ಅವರಿರೋದು ದುಬೈನಲ್ಲಿ, ನಾವಿರೋದು ಇಲ್ಲಿ. ಖಂಡಿತವಾಗ್ಲೂ ಎಷ್ಟು ಕ್ಲೋಸ್ ಆಗಿ ಆಗ್ಬಿಟ್ಟಿವಿ ಅಂದರೆ ತುಂಬ ಒಂದು ಕ್ಲೋಸ್ ಆಗಿಬಿಟ್ವಿ. ಆಮೇಲೆ ಅವರು ಕೂಡ ಒಂದು ಸಪೋರ್ಟ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರದ್ದು ಕೂಡ ಚಾನಲ್ ಇದೆ. ಅವರು ಇವತ್ತಿನವರೆಗೂ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. Thank you, thank you so much Sumi ಅಕ್ಕ. ನಿಮಗೆ ಎಷ್ಟೋ ಒಂದು ಹೇಳಿದ್ರು ಕೂಡ, ನಿಮ್ಗೆ thanks ಹೇಳಿದ್ರು ಕೂಡ ಸಾಲೋದಿಲ್ಲ. ಯಾಕಪ್ಪ ಅಂತಂದರೆ
ಸಿಕ್ಕಾಪಟ್ಟೆ ಸಪೋರ್ಟ್ ಕೊಟ್ಟಿದ್ದು ಸುಮ್ಮಿ ಅವರು. ಜೊತೆಗೆ ಸ್ವಾಗ್ ಬ್ರದರ್ ಕೂಡ ತುಂಬಾನೇ ಸಪೋರ್ಟ್ ಕೊಟ್ರು. Thank you, thank you so much ಎಲ್ರಿಗೂ. ಅದಾದ್ಮೇಲೆ ಪರಿಚಯ ಆಗ್ತಾ ಹೋದ್ರು ಸುಮ್ಮಿ ಅಕ್ಕ. ಅದಾದ್ಮೇಲೆ ನಮಗೆ ಭುವಿ ಅಂತ ಇದ್ದಾರೆ, ಅವ್ರು ಕೂಡ ತುಂಬಾ ಒಂದು ಹೆಲ್ಪ್ ಆಗಿದೆ. ಅವ್ರು ಕೂಡ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು, ಲೈವ್ ಅಲ್ಲೆಲ್ಲ ಬಂದ್ರು, ತಮಾಷೆ ಮಾಡೋದು, ಒಂದು ಹವಾ ಮೇಂಟೈನ್ ಮಾಡ್ತಾ ಇದ್ರು ಭುವಿ. ನಿಜವಾಗ್ಲೂ ಖುಷಿ ಆಗ್ತದೆ.
ಅವಾಗ ಭುವಿದು ಚಾನಲ್ ಇರ್ಲಿಲ್ಲ, ಆದ್ರೂ ಕೂಡ ಲೈವ್ ಅಲ್ಲಿ ಬಂದು ಸಪೋರ್ಟಿವ್ ಆಗಿ ನಿಂತ್ಕೊಂಡು ಎಲ್ಲರಿಗೂ ಒಂದು ಸಪೋರ್ಟ್, ಒಳ್ಳೆ ರೀತಿಲಿ ಒಂದು ಸಪೋರ್ಟ್ ಕೊಟ್ರು. Thank you Bhuvi, thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ಚಾನಲ್ ಇದ್ದವರು ಕೂಡ ತುಂಬಾ ಸಪೋರ್ಟ್ ಕೊಟ್ಟಿದ್ದೀರಾ. ಯಾಕಪ್ಪ ಅಂದ್ರೆ ನಾವು ಸಪೋರ್ಟ್ ಕೊಟ್ಟಿದ್ದೀವಿ, ನೀವು ಸಪೋರ್ಟ್ ಕೊಟ್ಟಿದ್ದೀರಾ. ಇಲ್ಲಿ ಚಾನಲ್ ಇದ್ದವ್ರದ್ದು ನಾನು ಜಾಸ್ತಿ ಹೆಸರೆಲ್ಲ ತಗೊಳಕ್ ಹೋಗಿಲ್ಲ, ತುಂಬಾ ಸಪೋರ್ಟಿವ್ ಆಗಿ ಕೊಟ್ರಿ. ಮತ್ತೆ ನಿಮ್ ಸಪೋರ್ಟ್ ಇಲ್ಲ ಅಂತಂದ್ರೆ ನಾವು ಈ ಮಟ್ಟಕ್ಕೆ ಬರ್ತಾ ಇರ್ಲಿಲ್ಲ. ಚಾನಲ್ ಇದ್ದವ್ರು ಕೂಡ ತುಂಬಾ ಸಪೋರ್ಟಿವ್ ಆಗಿ ಕೊಟ್ಟಿದ್ದೀರಾ, thank you ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಜನ ಇದಾರೆ ಚಾನಲ್ ಇದ್ದವರು, ಅವ್ರನ್ನ ಹೆಸರೆಲ್ಲ ಏನು ತಗೊಳಕ್ ಹೋಗ್ತಾ ಇಲ್ಲ. ಬಟ್ ಆ ಟೈಮಲ್ಲಿ ನನ್ಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದು ಚಾನಲ್ ಇಲ್ಲದೆ ಇರುವವರು ಒಂದು ಸಪೋರ್ಟಿವ್ ಆಗಿ ನಿಂತ್ಕೊಂಡು ನನಗೆ ಒಂದು WH ಅನ್ನ ಕಂಪ್ಲೀಟ್ ಆಗಿ ಮಾಡ್ಕೊಟ್ಟಿದ್ರು.
ನಿಜವಾಗ್ಲೂ ಖುಷಿ ಆಗುತ್ತೆ ಇವತ್ತಿನವರೆಗೂ ನನಗೆ ಸಪೋರ್ಟಿವ್ ಆಗಿ.
ಜೊತೆಗೆ ನನ್ನ ತಮ್ಮ ಕೂಡ Siddu, thank you Siddu, thank you so much Siddu ಅಂತ ಹೇಳಕ್ ಇಷ್ಟಪಡ್ತೀನಿ.
ಜೊತೆಗೆ ಒಳ್ಳೊಳ್ಳೆ ಒಂದು ಸ್ನೇಹಿತರು ಸಿಕ್ಕರು, ಸ್ವಾತಿ ಸಿಸ್ ಆಗಿರ್ಬೋದು, ಪ್ರತಿಯೊಬ್ಬರು ಹೇಳ್ತಾ ಹೋದಂಗೆಲ್ಲ ಸುಮಾರು ಜನಗಳು ಇದ್ದಾರೆ ನನಗೆ ಒಂದು ಹೆಲ್ಪ್ ಮಾಡಿದವರು. ಖಂಡಿತವಾಗ್ಲೂ ಆ ಟೈಮಲ್ಲಿ ಒಂದಿಷ್ಟು ಟೈಮಲ್ಲಿ ಎಲ್ಲಾನು ನೆನ್ಪು ಮಾಡ್ಕೋಬೇಕಾಗುತ್ತೆ. ಆಯಾ ಟೈಮ್ ಬಂದಾಗ, ಒಂದು ಕಷ್ಟ ಅಂತ ಬಂದಾಗ ಯಾರೆಲ್ಲ ಹೆಲ್ಪ್ ಮಾಡಿರ್ತಾರೆ ನೋಡಿ, ಅವಾಗ ಯಾರೆಲ್ಲ ಒಂದು ಒಳ್ಳೆ ರೀತಿಲಿ ಸಪೋರ್ಟ್ ನಿಂತ್ಕೊಂಡಿರ್ತಾರಲ್ವ, ಅವರು ಕರೆಕ್ಟಾಗಿ ನನಗೆ ನೆನಪಾಗಿರ್ತಾರೆ ಖಂಡಿತವಾಗ್ಲೂ. ಸುಚಿ ಅಕ್ಕ ಆಗಿರ್ಬೋದು, ಸುಚಿ ಅಕ್ಕ ಕೂಡ ಒಳ್ಳೆ ರೀತಿಲಿ ನನಗೆ ಮಾತು ಹೇಳ್ತಾ ಇದ್ರು. ಒಳ್ಳೆ ಪಬ್ಲಿಕ್ ಅಂದ್ರೆ ನೀವು ಜಾಸ್ತಿ ಒಂದು ಹೆದರ್ಸ್ಬೇಕಾಗುತ್ತೆ ಪಬ್ಲಿಕ್ ಜೊತೆ, ಈ ರೀತಿ ಡಲ್ ಆಗಿರ್ಬೋದು ಶಿಲ್ಪ ಅಂತಂದ್ಬಿಟ್ಟು ಸುಚಿ ಅಕ್ಕ ಕೂಡ ನನಗೆ ತುಂಬಾ ಒಂದು ಬುದ್ಧಿ ಮಾತನ್ನ ಹೇಳ್ತಾ ಹೋದ್ರು. Thank you ಅಂತ ಹೇಳಕ್ ಇಷ್ಟಪಡ್ತೀನಿ. ಸುಮಾರು ಜನಗಳಿದ್ದಾರೆ, ಎಲ್ಲರಿಗೂ ಆದಷ್ಟು ಹೆಸರುಗಳನ್ನ ಸ್ವಲ್ಪ ಬಿಟ್ಟಿದ್ರೆ ಖಂಡಿತವಾಗ್ಲೂ ಕ್ಷಮೆ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರೆ ಒಂದಿಷ್ಟು ಜನಗಳು ಗೊತ್ತಿದ್ದು ಗೊತ್ತಿದ್ದು ಕೆಟ್ಟವ್ರ ಮಾತು ಕೇಳ್ತಾರ ನೋಡಿ, ಅವ್ರು ಅತಿ ಕೆಟ್ಟವ್ರೆ. ಗೊತ್ತಿದ್ದು ಗೊತ್ತಿದ್ದು ನಮ್ಮ ಬಗ್ಗೆ ಗೊತ್ತಿರುತ್ತೆ ಅವ್ರಿಗೆ, ಇವ್ರು ಎಂತವ್ರು ಅಂತ ಗೊತ್ತಿರುತ್ತೆ. ಆದ್ರೂ ಕೂಡ ಕೆಟ್ಟವ್ರ ಮಾತು ನಮ್ಮ ಮೇಲೆ ಏನೋ ಒಂದು ಆರೋಪ ಬಂದಾಗ ಕೆಟ್ಟವ್ರ ಮಾತ ಕೇಳಿ ಅವ್ರ ಕಡೆ ಹೋಲ್ತಾರ ನೋಡಿ, ಅಂಥವ್ರು ಫ್ರೆಂಡ್ಶಿಪ್ಪೇ ಬೇಡ ನನಗೆ. ಅದಕ್ಕೋಸ್ಕರ ಬಂದ್ ಬಂದ್ ಮಾಡ್ಬಿಟ್ಟಿನಿ. ನೆನ್ಸ್ಕೋಬೇಕು ಸ್ವಾತಿ ಸಿಸ್ನ. Thank you Swathi ಸಿಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆವಾಗ ತುಂಬಾ ಸಪೋರ್ಟ್ ತಗೊಂಡ್ರು ನನ್ನ ಜೊತೆ, ಸಿಕ್ಕಾಪಟ್ಟೆ ಸಪೋರ್ಟ್ ತಗೊಂಡ್ರು. ಲಾಸ್ಟ್ ಇಲ್ಲಿ ಮಾಡೋ ಚಾಸ್ತಿಗಳನ್ನ ನೋಡಿ ನನ್ಗೆ ತುಂಬಾ ಬೇಜಾರಾಯ್ತು. ಹೋಗ್ಲಿ, ಓಕೆ ಸ್ನೇಹಿತರೆ, ಈ ಒಂದು ಖುಷಿಗೆ ನೀವೇ ಕಾರಣ. ಎಲ್ಲರೂ ತುಂಬಾ ಸಪೋರ್ಟಿವ್ ಕೊಟ್ರಿ. ಮತ್ತೆ ಲೈವ್ ಎಲ್ಲ ಮುಗಿಸಿ ನನ್ನ WH complete ಮಾಡಿ ಮಾನಿಟೈಸೇಷನ್ ಎಲ್ಲ ಆನ್ ಆಯ್ತಲ್ವಾ, ಅಲ್ಲಿ ತನಕ ನನ್ನ ಒಂದು ಫ್ರೆಂಡ್ಶಿಪ್ ಸರ್ಕಲ್ ಏನಿದೆ ಅಲ್ವಾ ಅಷ್ಟು ಹೆಸರುಗಳನ್ನ ತಗೊಂಡಿದ್ದೀನಿ. ಅದಾದ್ಮೇಲೆ ಮಾನಿಟೈಸೇಷನ್ ಆನ್ ಆದ್ಮೇಲೆ ಡಾಲರ್ಸ್ಗೆ ಯಾರೆಲ್ಲ ಸಪೋರ್ಟ್ ಕೊಟ್ರಲ್ವಾ ಅವರ ಒಂದು ಹೆಸರುಗಳನ್ನ ಪೇಮೆಂಟ್ ಬಂದ ಮೇಲೆ ನಾನು ಹೇಳಕ್ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಷ್ಟೇ ಒಂದು ಖುಷಿ ಪಡಿ. ನನ್ನನ್ನು ಯಾರೆಲ್ಲ ಇಷ್ಟಪಡ್ತಾ ಇದ್ದೀರಾ ನೋಡ್ತಾ ಇರ್ಬೋದು. ನನಗೆ ಇವಾಗ $100 ಕಂಪ್ಲೀಟ್ ಆಗಿ ಇವಾಗ ನೆಕ್ಸ್ಟ್ ಡಿಸೆಂಬರ್ ತಿಂಗಳಲ್ಲಿ ಪೇಮೆಂಟ್ ಬರ್ತಾ ಇದೆ. ಸುಮಾರು ಜನ ಕೇಳ್ತಿದ್ರು ಪೇಮೆಂಟ್ ಆಯ್ತಾ, ಪೇಮೆಂಟ್ ಆಯ್ತಾ ಅಕ್ಕ ಅಂತಂದ್ಬಿಟ್ಟು. $100 ಕಂಪ್ಲೀಟ್ ಆಗಿದೆ, ಇನ್ನೇನು ಪೇಮೆಂಟ್ ಬರಬೇಕು, ಬರುತ್ತೆ. ನೆಕ್ಸ್ಟ್ ತಿಂಗಳಲ್ಲಿ ನನಗೆ ಪೇಮೆಂಟು ಕೈ ಸೇರುತ್ತೆ. ಓಕೆ ಸ್ನೇಹಿತರೆ, ಎಲ್ಲರಿಗೂ thank you, thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you for watching.